ಎಲ್ಲರಿಗೂ ನಮಸ್ಕಾರ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತಿದ್ದೀನಿ. ತುಂಬ ಇಲ್ಲಿವರೆಗೂ ನಿಮ್ಗೆ ತುಂಬ ತೃಪ್ತಿ ಕೊಟ್ಟಿರ್ಬೋದು ಈ ಎಪಿಸೋಡ್ಸು. ಮೊದಲನೇದಾಗಿ ಕ್ಷಮೆ ಇರಲಿ, ಆ ಚಂದ್ರಗಿರಿ ವಿಡಿಯೋ ಮಾಡಿದ್ದೆ, ಅದು ತಾಂತ್ರಿಕ ಕಾರಣಗಳಿಂದ ವಿಡಿಯೋ ಡಿಲೀಟ್ ಆಗೋಗಿತ್ತು. ಭಾಳ ದುಃಖದ ಸಂಗತಿ. ನಾನು ಅಷ್ಟು ದೂರ ಹೋಗಿ ಬಂದು ತಾಂತ್ರಿಕ ಕಾರಣಗಳಿಂದ ವಿಡಿಯೋನೇ ಡಿಲೀಟ್ ಆಗೋಗಿ ಕ್ಯಾಮ್ರಾದಿಂದ, ನಾನು ಸಾಮಾನ್ಯ ಮೊಬೈಲಲ್ಲಿ ಮಾಡೋನು, ಅದು ಕ್ಯಾಮ್ರಾ ತಗೊಂಡೋಗಿದ್ದೆ. ನಮ್ಮ ಹುಡುಗ ಎಲ್ಲ ಮಾಡಿ ರೆಡಿ ಮಾಡಿದ್ರು ಪಾಪ ನಮ್ಮ ಮಂಜು ಅವರು. ಅದು ಏನೇನೋ ಆಗಿ ಇದು ವೈರಸ್ಸು ಅದು ಇದು ಏನೋ ಹೇಳ್ತಾರೆ ಆಗಿ ಫಾರ್ಮ್ಯಾಟ್ ಆಗಿ ಎಲ್ಲ ಹೊರಟೋಯ್ತು. ಹಂಗಾಗಿ ಶನಿವಾರ ನಿಮಗೆ ಹೋದ ಶನಿವಾರ, ಈ ಶನಿವಾರ ಮೊನ್ನೆ ಅಲ್ಲ, ಅದು ಹೋದ ಶನಿವಾರ ಹಾಕೋಕ್ಕಾಗಿಲ್ಲ. ಸೊ ಇನ್ನೊಂದ್ಸಲಿ ಹೋಗಿ ಚಂದ್ರಗಿರಿ ರೀಶೂಟ್ ಮಾಡಿ ಹಾಕ್ತೀನಿ, ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಇರಲಿ. ಒಂದನೇದು. ಎರಡನೇದು, ಈ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಈ ಕಥೆನ ಈ ವಾರದ ಕೆಲವು ಹೊಸ ಪುಸ್ತಕಗಳನ್ನು ನಿಮಗೆ ನಾನು ಪರಿಚಯ ಮಾಡಿಸ್ತೀನಿ. ಒಂದು ನಮ್ಮ ಆತ್ಮೀಯರಾದಂಥ ಡಾಕ್ಟರ್ SY Somashekar ಬರೆದಿರುವಂಥ ಹಂಪಿಯ ಬಜಾರುಗಳು. ಇದು ನಿಮ್ಮಲ್ಲಿ ಇರಲೇಬೇಕಾದಂಥ ಪುಸ್ತಕ. ನೀವು ಹಂಪಿನ ಇಷ್ಟಪಡೋರಾದ್ರೆ, ಇತಿಹಾಸನ ಇಷ್ಟಪಡೋರಾದ್ರೆ. ಈ ಪುಸ್ತಕದಲ್ಲಿ ಏನಿದೆ ಅಂತ ನಾನು ಹಂಪಿಲೇ ಕರ್ಕೊಂಡೋಗಿ ನಿಮ್ಮನ್ನೇ ಹಂಪಿಲಿ ಕೂತ್ಕೊಂಡು ಇದನ್ನು ಹೇಳ್ತೀನಿ, ಈ ಪುಸ್ತಕದಲ್ಲಿ ಏನಿದೆ ಅಂತ. ಯಾಕಂದ್ರೆ every word in this page is worth reading in Hampi. ಅಲ್ಲೇ ಹೋಗೋದು ಬೇಕು, ಅಷ್ಟು ಸೊಗಸಾದಂಥ ಪುಸ್ತಕ ಇದು ಹಂಪಿ ಬಗ್ಗೆ. ಇದಾದ್ಮೇಲೆ ಇನ್ನೊಂದಿದೆ, ಇದು ಹಂಪಿ ಪರಂಪರೆ ಅಂತ ಸಂಪಾದಕ ಟಿ ಪರಮೇಶ್ವರಪ್ಪನವರು. ಇದು ವಿದ್ಯಾ ವಿಜಯನಗರ ಹಂಪಿ ಹೆರಿಟೇಜ್ ಟ್ರಸ್ಟ್ ಇಂದ ಪ್ರಕಟ ಆಗಿರುವಂಥದ್ದು. ಇದು ಅಷ್ಟೇ ನಿಮ್ಮಲ್ಲಿ ಇರಲೇಬೇಕಾದಂಥ ಪುಸ್ತಕ. ಈ ಪುಸ್ತಕದಲ್ಲಿರೋದು ಸಹ ನಾನು ಅಲ್ಲಿ ಹಂಪಿಲೇ ಕೂತ್ಕೊಂಡು ಹೇಳ್ಬೇಕು ನಿಮಗೆ. ಯಾವ್ಯಾವ ಯಾವ್ಯಾವ ಸ್ಥಳಗಳನ್ನ ಮೆನ್ಷನ್ ಮಾಡ್ತಾರಲ್ಲ, ಆಯಾ ಸ್ಥಳಗಳನ್ನೆಲ್ಲ ನಿಮ್ಗೆ ಅಲ್ಲೇ ಹೋಗಿ ತೋರಿಸ್ತೀನಿ. ಇನ್ನೂ ಒಂದ್ಸಲಿ ಹಂಪಿಗೆ ಹೋಗೋದಿದೆ. ಈಗಾಗಲೇ ಹೋಗಿ ಹಂಪಿಗೆ ಹೋಗಿ ನಾನು ವಿಡಿಯೋಗಳು ಮಾಡ್ಕೊಂಡ್ ಬಂದಿರೋದನ್ನ ಮೊನ್ನೆ ನಾನು ನಿಮ್ಗೆ ಆನೆಗೊಂದಿದ್ ಹಾಕಿದ್ದೀನಿ. ಆನೆಗೊಂದಿಲೆ ಇನ್ನೂ 3-4 ವಿಡಿಯೋ ಇದೆ. ಈಗಿನ ನರಪತಿ ಕೃಷ್ಣದೇವರಾಯರನ್ನು ಸಂದರ್ಶನನೂ ಮಾಡಿದ್ದೀನಿ, ಅವರನ್ನು ಮಾತಾಡ್ಸಿದ್ದೀನಿ, ಅವ್ರ ಮನೆ ಪೂರ್ತಿ ಟೂರ್ ಮಾಡಿ ಎಲ್ಲ ತಗೊಂಡಿದ್ದೀನಿ. ಬಹಳ ಸೊಗಸಾದಂಥ ವಿಡಿಯೋಗಳು ಕಾದಿವೆ, ಅದೆಲ್ಲ ಮುಂದಕ್ಕೆ. ಇನ್ನು ಮುಂದಕ್ಕೆ ನಿಮಗೆ ಕೃಷ್ಣದೇವರಾಯರು ಎಂದಿಗೂ ಮುಗಿಯದಂತ ನಮ್ಮ ಒಳಗಿನ ಹಸಿವು ಅವರು. ಸೊ ಕೃಷ್ಣದೇವರಾಯರ ಬಗ್ಗೆ ಮೂರು ರಾಯರನ್ನ ಕೃಷ್ಣದೇವರಾಯರು ತೆಲುಗಲ್ಲೊಬ್ರು ಬರೆದಿದ್ದಾರೆ, ಅಜೀಜ್ ಅನ್ನೋರು ತೆಲುಗದಲ್ಲಿ ಮೂರು ರಾಯರ ಗಂಡ ಕೃಷ್ಣದೇವರಾಯರು. ನೋಡ್ರಿ, ಅದ್ಭುತವಾದಂಥ ಪುಸ್ತಕ ಇದನ್ನು. ಕೃಷ್ಣದೇವರಾಯರ ಬಗ್ಗೆ ಬಹಳ ಸಮಗ್ರವಾದಂಥ ಮಾಹಿತಿ ಇದೆ, ಇವರನ್ನು ನೀವು ಓದಬೇಕು. ಇದು ಕನ್ನಡದಲ್ಲಿ ಬಂದಿದೆ. ಇದು ನಮ್ಮ ಡಾಕ್ಟರ್ ಕೆ ರಮಾನಂದ ಅಂತ ಶ್ರೀಕೃಷ್ಣದೇವರಾಯರು ಚಾರಿತ್ರಿಕ ವ್ಯಕ್ತಿ ಚಿತ್ರ, ಇದೊಂದು ಒಳ್ಳೆ ಪುಸ್ತಕ, ಇದು ತುಂಬಾ ಚೆನ್ನಾಗಿದೆ ಶ್ರೀಕೃಷ್ಣದೇವರಾಯರು. ಇದಾದ್ಮೇಲೆ ನಮ್ಮ ಕೊರಟಿ ಶ್ರೀನಿವಾಸರಾಯರು ಬರೆದಿರೋದು ರಕ್ಕಸ ತಂಗಡಿಗೆ ಅಂತೂ ಅದ್ಭುತ ಪುಸ್ತಕ. ಇದು ಕಾದಂಬರಿ. ಅಫ್ಕೋರ್ಸ್ ಇವರು ರಕ್ಕಸ ತಂಗಡಿ ಹೇಗ್ ನಡೀತು ಅಂತ ಕಣ್ಣಲ್ಲಿ ಕಟ್ಕೊಟ್ಬಿಟ್ಟಿದ್ದಾರೆ ಕೊರಟಿ ಶ್ರೀನಿವಾಸರಾಯರು. ಕೊರಟಿ ಅವರಂತೂ ಅದ್ಭುತ ಪುಸ್ತಕಗಳನ್ನು ಬರೆದಿದ್ದಾರೆ, ಕಾದಂಬರಿಗಳ ಎಲ್ಲ ಐತಿಹಾಸಿಕ ಕಾದಂಬರಿಗಳ ಪಿತಾಮಹ ಅಂದ್ರೆ ತಪ್ಪಾಗ್ಲಾರ್ದು. ಕೊರಟಿಲೇ ತುಂಬಾ ವಿಡಿಯೋಸ್ ನಾ ಮಾಡಿದ್ದೀನಿ, ನೀವು ನೋಡಿದ್ದೀರ. ಸೊ ಈ ಮೂರು ಪುಸ್ತಕಗಳು ನೀವು ಇತಿಹಾಸ ಆಸಕ್ತರಾದರೆ ನಿಮ್ಮಲ್ಲಿ ಇರಬೇಕಾದಂಥ ಪುಸ್ತಕಗಳು 3 + ಇವೆರಡು 5. ಈ 5 ಪುಸ್ತಕಗಳು, ಈ ಹಂಪಿಯ ಬಜಾರುಗಳು ಮತ್ತೆ ಹಂಪಿ ಪರಂಪರೆ, ಇವೆಲ್ಲ ನಿಮ್ಮ ಮನೇಲಿ ಇರಲೇಬೇಕಾದಂಥ ಪುಸ್ತಕ. ಇವೆಲ್ಲ ಕಲೆಕ್ಟ್ ಮಾಡಿ ಓದಿ ಎಂಜಾಯ್ ಮಾಡಿ ಮಾಡ್ತೀರಲ್ಲ. ಸೊ ಈಗ ಹೋದ ವಾರದಿಂದ ಮುಂದಕ್ಕೆ ಹೋಗೋಣ ನಾವು. ಬಹಳ ನೋವಿನ ಸಂಗತಿ, ದುಃಖದ ಸಂಗತಿ.
ಇಲ್ಲಿ ಇನ್ನೂ ಒಂದು ಹೇಳೋದಕ್ಕೆ ಮುಂಚೆ ಇನ್ನೂ ಒಂದಷ್ಟು ಹೇಳ್ಬಿಡ್ತೀನಿ. 1565 ಆದಮೇಲೆ ನಾನು ಈಗಾಗಲೇ ಹೇಳ್ದಂಗೆ ಹಂಪಿಯನ್ನು ತೊರೆದು ತಿರುಮಲರಾಯರು ತಿರುಪತಿಗೆ ಓಡೋಗ್ತಿರೋರೆಲ್ಲ ತಿರುಪತಿಗೆ ಹೋಗ್ತಾರೆ. ತಿರುಪತಿಗೆ ಹೋಗಿ ತಿರುಪತಿಯಿಂದ ಎಲ್ಲ ವಾಪಸ್ ಬರ್ತಾರೆ. ಅಂದ್ರೆ ಚಂದ್ರಗಿರಿ ತಿರುಪತಿಲಿ ಎಲ್ಲ ಸಂಪತ್ತನ್ನು ಇಟ್ಬಿಟ್ಟು ವಾಪಸ್ ಬರ್ತಾರೆ. ಹಂಪಿನ ಪುನರುಜ್ಜೀವನ ಮಾಡೋದಕ್ಕೆ ನೋಡ್ತಾರೆ, ಆಗೋದಿಲ್ಲ ಅಂತ ಹೇಳಿ ಎಲ್ಲ ಪೆನ್ಕೊಂಡೇ ಹೋಗ್ತಾರೆ. ಸೊ ನನ್ನನ್ನು ಕೊರಿತಾ ಇದ್ದ ಪ್ರಶ್ನೆ ಏನು, ಈ ಹಂಪಿಗೆ ಹೊರಟೋದ್ಮೇಲೆ ಹಂಪಿಲಿ ಯಾರು ಉಳ್ಕೊಂಡಿದ್ರು? ಪಂಪ ವಿರೂಪಾಕ್ಷ ಇದ್ದನಲ್ಲಪ್ಪ, ಅವನು ಪೂಜೆ ಪುನಸ್ಕಾರ ಮಾಡಿದವ್ರು ಯಾರು, ಹೆಂಗೆ ಇಲ್ಲಿವರೆಗೆ ನಡ್ಕೊಂಡ್ ಬಂತು? ಅದನ್ನು ಉತ್ತರ ನಿಮ್ಗೆ ಆಮೇಲೆ ಹೇಳ್ತೀನಿ ಒಂದು. ಎರಡನೇದಾಗಿ ಅಲ್ಲಿ ನಾವೀಗ ಇಲ್ಲಿವರೆಗೂ ನಾನು ಏನು ಹೇಳಿದೆ, ಕಲಬುರ್ಗಿಯವರು ಅವರು ಇವರು ಹೇಳಿದ್ದು ಶೈವ ವೈಷ್ಣವರ ಜಗಳದಿಂದ ಹಂಪಿ ನಾಶ ಆಗೋಯ್ತು ಅಂತ ನಾನು ಹೇಳಿದೆ. ಆದರೆ ಅಲ್ಲಿ ಮಾಲ್ಯವಂತ ರಘುನಾಥ ದೇವಸ್ಥಾನ ಅಂತ ಇನ್ನೊಂದಿದೆ. ಮಾಲ್ಯವಂತ ರಘುನಾಥ ದೇವಸ್ಥಾನ ಅಂತ ಅದು ವಿಷ್ಣುವಿನ ದೇವಸ್ಥಾನ, ಅದು ಸುಸ್ಥಿತಿಯಲ್ಲಿರ್ತಕ್ಕಂಥ ಮತ್ತೊಂದು ದೇವಸ್ಥಾನ. ಹಂಪಿಯ ವಿರೂಪಾಕ್ಷನಷ್ಟೇ ಸುಸ್ಥಿತಿಯಲ್ಲಿರತಕ್ಕಂಥ ಇನ್ನೊಂದು ದೇವಸ್ಥಾನ. ಅದಕ್ಕೂ ಪೂಜೆ ಪುನಸ್ಕಾರಗಳು ಅಂದಿನಿಂದಲೂ ನಡೆದು ಬಂದಿವೆ, ಇವತ್ತಿಗೂ ನಡೀತಾ ಇರತಕ್ಕಂಥ ದೇವಸ್ಥಾನಗಳಲ್ಲಿ ಅದು ಒಂದು. ಸೊ ಅಲ್ಲಿಗೆ ಈ ಶೈವ ವೈಷ್ಣವರ ಜಗಳ ಆಗಿದ್ರೆ ಮಾಲ್ಯವಂತ ರಘುನಾಥನ ಯಾಕೆ ಬಿಟ್ರು ಶೈವರು? ಸೊ ಅದು ಪಾರ್ಶಿಯಲಿ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಂತ. ಸೊ ಎರಡು ದೇವಸ್ಥಾನಗಳ ಬಗ್ಗೆನೂ ನಾನು ನಿಮ್ಗೆ ಅಲ್ಲಿ ತೋರಿಸಿದಾಗ ಇವೆರಡನ್ನೂ ಹೇಳ್ತೀನಿ. ಮೂರನೇದಾಗಿ ಮೊನ್ನೆ ಇದನ್ನ ನಾನು ನಿಮ್ಗೆ ಆ ವಿಡಿಯೋ ಮುಂದೆ ವಿಡಿಯೋ ಬಂದಾಗ ಹೇಳ್ತೀನಿ. ಕೃಷ್ಣದೇವರಾಯರು, ಈಗ ನರಪತಿ ಕೃಷ್ಣದೇವರಾಯರು ಆನೆಗೊಂದಿ ಸಂಸ್ಥಾನದ ಅರಸರು ಇವರು ಇದ್ದಾರಲ್ಲ, ಅವರು ರಾಮರಾಯನ ವಂಶಸ್ಥರು, ಅಳಿಯ ರಾಮರಾಯರ ವಂಶಸ್ಥರು, ಅಳಿಯ ರಾಮರಾಯರ ಮಕ್ಕಳು ಅವರೆಲ್ಲ ವಂಶಸ್ಥರು. ನಾವು ಏನು ಓದಿದ್ವು ಇಲ್ಲಿ ಅಳಿಯ ರಾಮರವರ ಬಗ್ಗೆ ಎಲ್ಲೂ ಇಲ್ಲಿ ರಾಮರಾಯರ ಮಕ್ಕಳ ಬಗ್ಗೆ ಇಲ್ಲಿ ಎಲ್ಲೂ ಪ್ರಸ್ತಾಪ ಇಲ್ಲ. ಅಳಿಯ ರಾಮರಾಯರ ಮಕ್ಕಳು ಕೊಲೆ ಆಗೋಗುತ್ತೆ ಅಂತ ಇದೆ. ಆದರೆ ಈ ರಾಮರಾಯರು ಎಲ್ಲಿದ್ರು ಅಂತಂದಾಗ ನಾನು ಈಗ ಆಲ್ರೆಡಿ ನಾನು ನಿಮ್ಮ ಮುಂದೆ ಕೇಳಬೇಕಲ್ಲ, ನಿಮ್ಮ ಮತ್ತೊಂದೇನು ವಿಚಾರಪ್ಪ ಅಂತಂದ್ರೆ ನೀವೆಲ್ಲ ಕಮೆಂಟಲ್ಲಿ ಹೇಳಿದ್ದೀರಿ ನನಗೆ, ಧನ್ಯವಾದ, ಆದಿಲ್ ಶಾಹಿಗಳನ್ನ ಹೇಳಿ ಅಂತ. ಸೊ ಆದಿಲ್ ಶಾಹಿಗಳನ್ನ ಹೇಳ್ತೀನಿ. ಅದಕ್ಕಾಗಿ ಈಗ ನಾನು ಪುಸ್ತಕಗಳನ್ನು ತೆಗೆದು ಓದಕ್ಕೆ ಶುರು ಮಾಡಿದ್ದೀನಿ. ಅದರಲ್ಲಿ ಓದ್ತಾ ಇದ್ದಾಗ ಬಂದಂಥವನು ಅಲಿ ಆದಿಲ್ ಶಾನ ಆಸ್ಥಾನದಲ್ಲಿ ಒಬ್ಬ ಇರ್ತಾನೆ. ಅಲಿ ಆದಿಲ್ ಶಾನ ಆಸ್ಥಾನದಲ್ಲಿ ಒಬ್ಬ ಅಲಿ ಆದಿಲ್ ಶಾನ ಸಹಾಯಕ ಅವತ್ತು ರಕ್ಕಸಗಿ ತಂಗಡಗಿ ಯುದ್ಧದಲ್ಲಿ ಭಾಗವಹಿಸಿದ್ದಾನೆ, ಐ ವಿಟ್ನೆಸ್, ಅವನು ಬರೆದಿದ್ದಾನೆ. ಅದು ಆ ಪುಸ್ತಕದಲ್ಲಿ ದಾಖಲಾಗಿ ಇದೆ. ಆದಿಲ್ ಶಾಹಿ ಕಡೆಯಿಂದ ಬಂದಾಗ ನಾನು ನಿಮ್ಗೆ ಅದನ್ನ ಹೇಳ್ತೀನಿ. ಅವನ ಪ್ರಕಾರ ಅಳಿಯ ರಾಮರಾಯನ ಮಗ ಈ ಯುದ್ಧ ಆದ್ಮೇಲೆ ಇನ್ ತನ್ನನ್ನು ಎಲ್ಲಿ ಇವರು ನಿರ್ವಂಶ ಮಾಡ್ಬಿಡ್ತಾರೋ ಅಂತೇಳಿ ಹೈಡೌಟ್ ಆಗಿದ್ದ, ಯಾವುದೋ ಒಂದು ಗುಡ್ಡದಲ್ಲಿ ಮರೆಯಾಗಿದ್ದ. ಇವರೆಲ್ಲ ಬಂದು 6 ತಿಂಗಳು ಲೂಟಿ ಮಾಡಿ ಡೆಕ್ಕನ್ ಸುಲ್ತಾನೇಟ್ ವಾಪಸ್ ಹೋದ್ಮೇಲೆ ಅವ್ರು ಬಂದು ಆನೆಗೊಂದಿಲಿ ಉಳ್ಕೋತಾರೆ. ಅವರು ವಂಶಸ್ಥರು ಇವರು ಅಂತ ನರಪತಿ ಕೃಷ್ಣದೇವರಾಯರು ಈಗಿರೋರು. ಸೊ ಅದೊಂದು ನಿಮಗೆ ಕ್ಲಾರಿಟಿ ಸಿಕ್ತು. ಈಗ ಆನೆಗೊಂದಿ ಅರಸರು ಇವ್ರು ಎಲ್ಲಿಂದ ಬಂದರು ಅಂತ ಅಂದಾಗ ಈ ಕ್ಲಾರಿಟಿ ನನಗೂ ಸಿಕ್ತು, ನಾನು ನಿಮಗೂ ಹೇಳಿದ್ದೀನಿ. ಸೊ ಅರ್ಥ ಆಯ್ತಾ? ಈಗ ಅಲ್ಲಿಗೆ ಇದು ನಾನು ಈ ವಾರ ಹಂಪಿಗೆ ಹೋದ ವಾರ ಹೋಗಿದ್ದೆ, 2-3 ದಿನ ಹಂಪಿಲಿದ್ದು ಇಷ್ಟೆಲ್ಲ ನಾನು ನೋಡ್ಕೊಂಡ್ ಬಂದಿದ್ದೀನಿ. ನಿಮಗೂ ವಿಡಿಯೋಗಳನ್ನ ಇನ್ನು ಮುಂದಕ್ಕೆ ಹಾಕ್ತೀನಿ. ಈ ಕತೆ ಮುಂದುವರ್ಸೋದಾದ್ರೆ ನಿಮಗೆ ನಾನು ಹೋದ ಶುಕ್ರವಾರ ಎಂಥ ಅಮಾನುಷವಾದಂಥ ಕ್ರೌರ್ಯ ನಡೀತು, ಎಂಥ ಅಮಾನುಷ ಕ್ರೌರ್ಯ, ಸಿಂಹಾಸನಕ್ಕಾಗಿ, ಅಧಿಕಾರಕ್ಕಾಗಿ, ಹಣಕ್ಕಾಗಿ, ಯಾವ ಸಂಬಂಧಗಳು ದೊಡ್ಡದಲ್ಲ ಹಣದ ಮುಂದೆ, ಯಾರೂ ದೊಡ್ಡವರಲ್ಲ ಹಣದ ಮುಂದೆ ಅನ್ನೋದನ್ನ ತೋರಿಸ್ಕೊಟ್ಬಿಟ್ರು. ಇದಕ್ಕೇನೆ ನಮ್ಮ ಹಿರಿಯ ಕವಿಗಳು ಏನ್ ಬರ್ದಿದ್ದಾರೆ, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಅಂತ ಬರೆದಿದ್ದಾರೆ.
ಕುರುಡು ಕಾಂಚಾಣ ರೀ, ಕುಣಿತಾ ಇರುತ್ತೆ, ನಮ್ಮನ್ನು ಕುಣಿಸ್ತಾ ಇರುತ್ತೆ, ಬಿದ್ದ ತಕ್ಷಣ ಹಾಕೊಂಡು ತುಳಿದು ಬಿಡುತ್ತೆ ನಮ್ಮನ್ನು. ಅಷ್ಟು ಡೇಂಜರಸ್ ಅದು. ಸೊ ಅದನ್ನ ಬಹಳ ಸೊಗಸಾಗಿ ನಿರೂಪಣೆ ಮಾಡಿದ್ದಾರೆ. ಈ ಮುಂದಕ್ಕೆ ಹೋಗೋಣ. ಅಲ್ಲಿಂದ ಪೈಶಾಚಿಕವಾದ ಅತ್ಯಾಚಾರಗಳಿಂದ ಜನಮನಗಳು ತಲ್ಲಣಗೊಂಡವು. ಅಫ್ಕೋರ್ಸ್ ಅಲ್ವೇನ್ರಿ, ಯಾರ ಇಡೀ ಹಂಪಿಯ ಇತಿಹಾಸದಲ್ಲಿ ಇಂಥದೊಂದು ಕ್ರೌರ್ಯವಾದಂಥ ಕೊಲೆ ಅರಮನೆ ಒಳಗಡೆನೆ ನಡೆದಿರಲಿಲ್ಲ. ಜನಮನಗಳು ತಲ್ಲಣಗೊಂಡವು. ತನ್ನ ಅಸುರಿ ಮಹತ್ವಾಕಾಂಕ್ಷೆಯನ್ನು ಪೂರೈಸಿಕೊಳ್ಳಲು ಎಂಥ ಕ್ರೂರತನದ ಕೃತಿಯನ್ನು ಮಾಡಲಿಕ್ಕೂ ಈ ನರರಾಕ್ಷಸನು ಹೇಸನು ಎಂದು ಜನರಿಗೆ ಜಗರಾಯನಲ್ಲಿ ಜಿಗುಪ್ಸೆ ಉಂಟಾಯಿತು. ಆ ಜಗರಾಯನ ಮೇಲೆ ಜಿಗುಪ್ಸೆ ಬಂದ್ಬಿಡ್ತು. ಈ ಜಗರಾಯ ಯಾರು? ಆ ಇವಳ ಅಪ್ಪ. ತನ್ನ ಮಗನನ್ನೇ ಕೂರಿಸ್ಬೇಕು ಅಂತ ಇದ್ದವನು, ಮೊಮ್ಮಗನ್ ಕೂರಿಸ್ಬೇಕು ಅಂತ ಇದ್ದವನು ಯಾವಾಗ ಹಂಗ್ ಮಾಡ್ದ, ಅವನ ಮೇಲೆ ಎಲ್ರಿಗೂ ಜಿಗುಪ್ಸೆ ಬಂದ್ಬಿಡ್ತು. ಯಾವಾಗ ಅವನ ಮೇಲೆ ಜಿಗುಪ್ಸೆ ಬಂದ್ಬಿಡ್ತು, ಅವನ ಕೆಳಗಡೆ ಇದ್ದಂಥ ನಾಯಕರು, ಮಾಂಡಲಿಕರು, ಪಾಳ್ಯಗಾರರೆಲ್ಲ ನಿಧಾನವಾಗಿ ಅವನ ಪಕ್ಷ ತೊರೆದು ಹೋಗಿ ಎಚ್ಚಮ್ಮ ನಾಯಕನ ಪಕ್ಷವನ್ನು ಸೇರ್ಕೊಳ್ಳೋಕೆ ಶುರುವಾಗ್ಬಿಟ್ರು. ಎಚ್ಚಮ ನಾಯಕನ ಪಕ್ಷವು ಬೆಳೆಯಲಾರಂಭಿಸಿತು. ಇದನ್ನ ನಾನು ನಿಮಗೆ ಶುಕ್ರವಾರ ಹೇಳಿದ್ದೀನಿ, ಇಲ್ಲಿಂದ ವಾಪಸ್ ತಗೊಂಡು ಮುಂದಕ್ಕೆ ಹೇಳ್ತೀನಿ. ಜಗರಾಯನು ತನ್ನ ಅಳಿಯನೊಂದಿಗೆ ರಾಜಧಾನಿಯನ್ನು ತೊಲಗಿ ಪಲಾಯನ ಮಾಡಿದನು. ಯಾವಾಗ ತನ್ನ ವೀಕ್ ಆಯ್ತು ಅಂತ ಗೊತ್ತಾಯ್ತು ಅವನಿಗೆ, ಯಾವಾಗ ಜನಾಭಿಪ್ರಾಯ ವಿರುದ್ಧ. ನೋಡ್ರಿ ನೋಡ್ರಿ, ಇದು ರಾಜಪ್ರಭುತ್ವ ಅಲ್ವಾ? ನಾನು ಹೇಳ್ತಾ ಇರೋದು 1615, ಇವತ್ತು 400 ವರ್ಷದಿಂದ. ಪ್ರಜಾಪ್ರಭುತ್ವ ಇರಲಿಲ್ಲ ಆಗ, ರಾಜಪ್ರಭುತ್ವ ಇತ್ತು. ಆದ್ರೂ ಜನಾಭಿಪ್ರಾಯಕ್ಕೆ ಬೆಲೆ ಎಷ್ಟಿತ್ತು ನೋಡ್ರಿ. ಜನಕ್ಕೆ ಹೆಂಗ್ ಹೆದರೋರು ರಾಜರು, ಹೆಂಗ್ ಹೆದರೋರು ಅಲ್ವಾ? ಜನಾಭಿಪ್ರಾಯ ಯಾವಾಗ ತನ್ನ ವಿರುದ್ಧವಾಗಿದೆ ಅಂತ ಗೊತ್ತಾಯ್ತು, ತನ್ನ ಅಳಿಯನೊಂದಿಗೆ ರಾಜಧಾನಿಯನ್ನು ತೊಲಗಿ ಪಲಾಯನ ಮಾಡಿದನು. ಎಚ್ಚಮ ನಾಯಕನು ತನ್ನ ಜಗರಾಯನ ಅವನಿಂದ ಬಿಡಿಸ್ಕೊಂಬಂದಲ್ಲ, ಶ್ರೀರಂಗರಾಯನ ಮಧ್ಯದ ಮಗನಾದ ರಾಮದೇವರಾಯರನ್ನು ಪಟ್ಟಕ್ಕೆ ಕೂರಿಸಿದನು 1615ರಲ್ಲಿ. ಅದ್ ಹೇಗೆ ಬಿಡಿಸ್ಕೊಂಬಂದ? ಆ ದೋಬಿ ಒಳಗಡೆ, ಆ ದೋಬಿಯ ಬಟ್ಟೆ ಒಳಗಡೆ ಹಾಕೊಂಡು ಬಿಡಿಸ್ಕೊಂಬಂದ ಅಂತ ನಾನು ಹೇಳಿಲ್ವಾ? ಅವನನ್ನು ಪಟ್ಟಕ್ಕೆ ಕೂರಿಸ್ತಾನೆ ಎಚ್ಚಮ ನಾಯಕ. ಎಚ್ಚಮ ನಾಯಕ ಈ ವಿಜಯನಗರ ಸಂಸ್ಥಾನದ ಒಂದು ಪ್ರಮುಖವಾದಂತ ಕೊಂಡಿ. ನೋಡ್ರಿ, ಈ ಎಚ್ಚಮ ನಾಯಕ ಇಲ್ಲದೆ ಇದು ಇಲ್ಲಿ ಕ್ಲೋಸ್ ಇದು ಅಲ್ವಾ? 1600ಕ್ಕೆ ಕ್ಲೋಸ್ ಆಗ್ಬಿಟ್ಟು ಇದು ಇನ್ಯಾರೋ ಬಂದು ಆಳ್ಕೊಂಡು ಹೊರಟೋಗೋರು ವಿಜಯನಗರದ ಹೆಸರಲ್ಲಿ, ಇದು ನಮ್ದು ಅಂದ್ಕೊಂಡು. ಅವರು ಜಾಸ್ತಿ ದಿನ ಬರ್ತಿರ್ಲಿಲ್ಲ ಬಿಡಿ. ಆದರೆ ಎಚ್ಚಮ ನಾಯಕನಿಂದಾಗಿ ಈ ಶ್ರೀರಂಗನ ಮಧ್ಯದ ಮಗನಾದಂತಹ ಶ್ರೀ ರಾಮದೇವರಾಯರು ಪಟ್ಟಕ್ಕೆ ಬಂದು ಕೂತ್ಕೋತಾರೆ. ಆಯ್ತಾ? ಆದರೆ ಸ್ವಾಮಿ ಭಕ್ತನಾದ ಎಚ್ಚಮನಾಯಕನು ಅಂಗೀಕರಿಸಿದ ಕಾರ್ಯದಿಂದ ನ್ಯಾಯಯುತವಾಗಿ ಸಿಂಹಾಸನಕ್ಕೆ ಯಾರು ಅರ್ಹರೋ ಅವರು ಬರುವಂತ ಆಯ್ತು. ರಾಜವಂಶದವ್ರನ್ನೇ ವಾಪಸ್ ಕೂರಿಸ್ಬೇಕು ಅಂತಿತ್ತಲ್ಲ, ಅದಾಯ್ತು. ಆದರೆ ರಾಜಕುಲಾಘಾತ, ಒಳ್ಳೆ ಪದ ಇದು, ರಾಜಕುಲಾಘಾತನಾದಂಥ ಜಗದೇವರಾಯನನ್ನ, ಸಾರಿ, ಜಗರಾಯನನ್ನ ಸುಮ್ಮನೆ ಬಿಡೋಕ್ ಸಾಧ್ಯವೇ ಇರ್ಲಿಲ್ವಲ್ಲ. ಅವನು ಸುಮ್ಮನೆ ಬಿಡೋದೇ ಅನರ್ಥಕರವಾಗಿದ್ದಿತು. ಆದ್ದರಿಂದ ಎಚ್ಚಮನಾಯಕನು ಅವನನ್ನ ಮಟ್ಟ ಹಾಕ್ಬೇಕು ಅಂತ, ಮಟ್ಟ ಹಾಕ್ಬೇಕು ಇವನ್ನ ಅಂತ ಹುಡುಕ್ತಿರ್ತಾನೆ ಅವನು ಎಲ್ಲಿ ಅಂತ. ಜಗರಾಯನು ನಾಯಕನನ್ನ ಎದುರಿಸಲಾಗದೆ, ಯಾರನ್ನ, ನಮ್ಮ ಎಚ್ಚಮ ನಾಯಕನನ್ನ ಎದುರಿಸಲಾಗದೆ ಕಣ್ ತಪ್ಸ್ಕೊಂಡು ಓಡಾಡಕ್ ಶುರು ಮಾಡ್ಬಿಡ್ತಾನಂತೆ. ಕಣ್ ತಪ್ಪಿಸ್ಕೊಂಡು ಓಡಾಡಕ್ ಶುರು ಮಾಡಿದನು. ನಾಯಕನು ಅವನನ್ನು ಬೆಂಬತ್ತಿ ರಣಾಂಗಣದಲ್ಲಿ ಎಳೆದು ನಿಲ್ಲಿಸಿ ಅವನನ್ನು ಸೋಲಿಸ್ತಾನೆ. ಸೋತು ಪುನಃ ಓಡ ಹೋಗಿ ಅವನು ಕಾಡು ಸೇರ್ಕೊಂಡ್ಬಿಡ್ತಾನೆ. ನೋಡ್ರಿ, ಅವನ ಸೋಲಿಸಿ ಅವನು ಕಾಡಿಗೆ ಅಟ್ಟುಬಿಡ್ತಾನೆ. ಆದ್ರೆ ಈಗಾಗಲೇ ಸಾಮ್ರಾಜ್ಯದಲ್ಲಿ ಉಂಟಾದ ಹಲವು ವಿಷಮ ಘಟನೆಗಳ ಮೂಲಕ ರಾಜ್ಯದ್ರೋಹಿಯಾದ ಜಗರಾಯನು ನಿರಾಯುಧನಾಗಿ ನಿರಾಧಾರನಾಗಿ ಉಳಿಯಬೇಕಾಗಿರಲಿಲ್ಲ. ಹಿಂದೆ ನೋಡಿದಂತೆ ಮಧುರೈ ಸುಲ್ತಾನರು ಯಾವಾಗ್ಲೂ ವಿಜಯನಗರಕ್ಕೆ ಏನ್ ಅಂಥ ಮುಂಚೆಯಿಂದನೂ ನಾನು ಹೇಳಿದ್ದೀನಿ, ತಂಜಾವೂರಿನ ನಾಯಕರು ಮತ್ತೆ ಮೈಸೂರಿನ ಅರಸರು ಮತ್ತು ಕೆಳದಿ ನಾಯಕರು ತೋರಿದಷ್ಟು ನಿಷ್ಠೆಯನ್ನ ಮಧುರೈ ನಾಯಕರು ನಮ್ಮ ಕೃಷ್ಣದೇವರಾಯರ ಸಾರಿ ನಮ್ಮ ವಿಜಯನಗರದವ್ರ ಮೇಲೆ ತೋರಿಸ್ಲಿಲ್ಲ, ನಿಷ್ಠೆ ತೋರಿಸ್ತಾ ಇರಲಿಲ್ಲ. ಅವ್ರು ಎಚ್ಚೆತ್ಕೊಂಡು ಇವ್ರಿಗೆ ಸಪೋರ್ಟ್ ಮಾಡಕ್ ಶುರು ಮಾಡ್ತಾರೆ. ಸಾಧ್ಯವಿದ್ದಷ್ಟು ಸಾಮ್ರಾಜ್ಯಕ್ಕೆ ವಿರೋಧವನ್ನು ಬಗೆಯುವ ಪ್ರವೃತ್ತಿಯು ಸ್ವತಂತ್ರ ಆಗಬೇಕೆಂಬ ಮಹತ್ವಾಕಾಂಕ್ಷೆಯು ಅವರಲ್ಲಿ ಬೆಳೆಯತೊಡಗಿದ್ದವು. ಅದೊಂಥರ ಸಹಜನೇ. ನಾವ್ಯಾಕೆ ಇವ್ರಿಗೆ ಕಪ್ಪ ಕೊಡ್ಬೇಕು, ನಮ್ಮ ಪಾಡಿಗೆ ನಾವು ಬೆಳೆಯೋಣ, ನಾವು ಇವ್ರಿಗೆ ಕಪ್ಪ ಕೊಡೋದು ಬೇಡ ಅನ್ನೋವಂಥದ್ದನ್ನ ಇವರಲ್ಲಿ ಬೆಳೆಸೋದಕ್ಕೆ ಶುರುವಾಗಿತ್ತು. ಜಿಂಜಿ ಮೊದಲಾದ ನಾಯಕರು ಅವರನ್ನೇ ಅನುಸರಿಸ್ತಾ ಇದ್ರು. ಈ ಜಿಂಜಿ ಫೋರ್ಟ್ ನಿಮ್ಗೆ ತೋರಿಸ್ಬೇಕ್ರಿ, ಬಹಳ ಬಹಳ ಪ್ರಮುಖವಾದಂಥ ಕೋಟೆ ಈಗ ತಮಿಳುನಾಡಲ್ಲಿರೋ ಜಿಂಜಿ ಫೋರ್ಟ್. ಸ್ವಾರ್ಥಾಂಧರು ಪುಂಡುಗಾರರು ಆದ ಈ ಸಾಮಂತರಸರು ಸಾಮ್ರಾಜ್ಯದ ಮೇಲೆ ಒದಗಿದ ಈ ಸಂಕಟವು ತಮ್ಮ ಹಿತಸಾಧನೆ ಅನಾಯಾಸವಾಗಿ ಪ್ರಾಪ್ತವಾದ ಸುಸಂಧಿ. ಯಾವಾಗ ಇಷ್ಟೆಲ್ಲ ನಿಮ್ಗೆ ಪೆನ್ಕೊಂಡೆ ಒಳಗೆ ನಡೀತೋ ಇವೆಲ್ಲ, ಈ ತರ ಕೊಲೆಗಳು ಒಂದಾದ್ಮೇಲೆ ಒಂದಂತ ಕೊಲೆಗಳು ನಡೆದಂತ ಕೊಲೆಗಳು, ಇದು ಯಾವಾಗ ಈ ರಾಜಧಾನಿಲೇ ಯಾವಾಗಲೂ ಆಡಳಿತದ ವೈಫಲ್ಯ ಆಯ್ತು, ಇವ್ರನ್ನ ಯಾರು ಹೇಳೋರು ಕೇಳೋರು ಇಲ್ದೇ ಇರೋ ತರ ಆಗೋಯ್ತು. ಸೊ ಇದು ಸುಸಂಧಿ ಅಂತ ಭಾವಿಸ್ವಿ ನಾವೆಲ್ಲ ಎಚ್ಚೆತ್ಕೊಂಡ್ಬಿಟ್ರು. ಜಿಂಜಿಯ ನಾಯಕರು, ಮಧುರೈ ನಾಯಕರು ಇವರೆಲ್ಲ ಎಚ್ಚೆತ್ಕೊಂಡ್ರು. ಎಚ್ಚೆತ್ಕೊಂಡ್ಬಿಟ್ಟು ವೆಂಕಟಪತಿ ರಾಯನ ಆಳ್ವಿಕೆಯ ಕೊನೆಯಲ್ಲಿ ಮಧುರೈ ಪಟ್ಟವನ್ನು ಹೇಳಿದ 1609ರಲ್ಲಿ ಮುತ್ತುವೀರಪ್ಪ ನಾಯಕರು ಸಾಮ್ರಾಜ್ಯದ ಕಪ್ಪವನ್ನು ನಿರಾಕರಿಸಿ ದಂಡನೆಗೆ ಗುರಿಯಾಗಿದ್ದ. ಆವಾಗಲೇ ದಂಡನೆಗೆ ಗುರಿಯಾಗಿದ್ದ ಅವನು ಯಾರು, ವೀರ ವೆಂಕಟಪತಿ ನಾಯಕರು ಇದ್ದಂಥ ಕಾಲದಲ್ಲೇನೆ 1610ರಲ್ಲಿ. ಆತನ ಮೇಲನೆ ಈ ದಂಡ ಯೋಜನೆಯಲ್ಲಿ ನೆರೆಯ ಅರಸನು ಮಧುರೆಯ ಪ್ರತಿಸ್ಪರ್ಧಿಯೂ ಆದ ತಂಜಾವೂರಿನ ಅಚ್ಯುತಪ್ಪ ನಾಯಕನು ಸಹಾಯವಾಗಿದ್ದನು. ಇಲ್ಲಿ ಏನಾಗುತ್ತೆ ನೋಡಿ, ಈ ಮಧುರೈ ನಾಯಕ ವಿಜಯನಗರಕ್ಕೆ ಅಪೋಸಿಟ್ ಆಗಿರ್ತಾನೆ. ಆದ್ರೆ ಪಕ್ಕದಲ್ಲೇ ಇದ್ದಂಥ ತಂಜಾವೂರಿನ ನಾಯಕ ಅಚ್ಯುತಪ್ಪ ನಾಯಕ ವಿಜಯನಗರಕ್ಕೆ ಫಾರ್ ಆಗಿರ್ತಾನೆ. ಮಧುರೈ ಮೇಲೆ ಯುದ್ಧ ಮಾಡಕ್ಕೆ ಕೃಷ್ಣದೇವರಾಯರು ಅಂದ್ರೆ ಸಾರಿ ವೀರ ವೆಂಕಟಪತಿ ರಾಯರು ಕಳಿಸ್ತಾರಲ್ಲ, ಅವಾಗ ಈ ತಂಜಾವೂರಿನ ಅಚ್ಯುತಪ್ಪ ನಾಯಕನು ಸೇರ್ಕೊಂಡು ಈ ಮಧುರೈ ನಾಯಕನ ಹಣಿದಿರ್ತಾರೆ. ಹಣಿದು ಅವನ್ನ ವಾಪಸ್ಸು ನಮ್ಮ ಪೆನುಕೊಂಡೆ ಅರಸರ ಆಳ್ವಿಕೆ ಅಡಿಯಲ್ಲಿ ಬರಬೇಕು, ಆ ರೀತಿ ಮಾಡಿರ್ತಾರೆ. ಈ ಮಧುರೆಯ ನಾಯಕನಿಗೆ, ವೀರಪ್ಪ ನಾಯಕನಿಗೆ ಏಕಕಾಲಕ್ಕೆ ಈ ಅರಸರ ಮೇಲುವೆ, ಯಾರು ಪೆನಕೊಂಡೆ ಅರಸರ ಮೇಲುವೆ, ತನ್ನ ಪಕ್ಕದಲ್ಲೇ ಇದ್ದಂಥ ತಂಜಾವೂರಿನವ್ರ ಮೇಲೂ ಏಕಕಾಲಕ್ಕೆ ಒಂದು ದ್ವೇಷ ಬೆಳೀತಾ ಇರುತ್ತೆ. ಇಂಥ ಕಾಲದಲ್ಲಿ ಈ ಜಗರಾಯ ಇರ್ತಾನೆಲ್ಲ, ತಪ್ಸ್ಕೊಂತಿರ್ತಿರ್ತಾನಲ್ಲ, ಇವನು ಗೊತ್ತಿರುತ್ತಲ್ಲ ಈ ವಿಚಾರ, ಮಧುರೈ ನಾಯಕ ಇವನಿಗೆ ಮೊದಲೇ ಪೆನ್ಕೊಂಡೆ ಅರಸರು ಕಂಡ್ರೆ ಆಗ್ತಾ ಇಲ್ಲ ಅಂತ ಅಲ್ಲಿ ಹೋಗಿ ಸಹಾಯ ಕೇಳ್ತಾನೆ. ಇವನ್ ತಿಳ್ಕೊತಾನೆ ಮಧುರೈ ವೀರಪ್ಪ ನಾಯಕ, ಅರೆರೆರೆ, ನಾನು ಯಾರ ವಿರುದ್ಧ ಯುದ್ಧ ಮಾಡ್ಬೇಕು ಅಂತ ಇದ್ನೋ ಆ ಅರಮನೆ ಒಳಗಡೆಯಿಂದನೇ ಜಗರಾಯ ಬಂದು ನನ್ನ ಸಪೋರ್ಟ್ ಕೇಳ್ತಾವನಲ್ಲ, ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿತ್ತು, ಬಾಯಿಗೆ ಬಂದು ಲಡ್ಡು ಬಿತ್ತು ಅಂತ ಕೇಳ್ತೀವಲ್ಲ, ಬಾಯಿಗೆ ಬಂದು ಲಡ್ಡು ಬಿದ್ದು ಬಿಡ್ತಲ್ಲ ನನಗೆ ಅಂತ ಸರಿ ರಾಜ್ಯದ್ರೋಹಿಗೆ ಆಸರೆಯನ್ನಿಟ್ಟು ಯುದ್ಧ ಸಿದ್ಧತೆಗಳನ್ನ ನಡೆಸ್ತಾನೆ. ಆಯ್ತು ನಡಿ ಯುದ್ಧ ಮಾಡೋಣ, ಎಚ್ ಎಂ ನಾಯಕ ಕೂರ್ಸಿರೋದು ಯಾರು, ಶ್ರೀರಾಮದೇವರಾಯರು ತಾನೆ, ಅವ್ರ ಮೇಲೆ ಯುದ್ಧ ಮಾಡೋಣ ನಡಿ ಅಂತ ರೆಡಿ ಆಗ್ಬಿಡ್ತಾನೆ. ಈ ಸಾಮ್ರಾಜ್ಯ ಪಕ್ಷಪಾತಿಯಾಗಿದ್ದ ತಂಜಾವೂರ ನಾಯಕನನ್ನು ಇದೇ ಕಾವಿನಲ್ಲಿ ನೆಲಕೊಡಬೇಕೆಂದು ಯೋಚಿಸಿ ರಾಜಧಾನಿಯನ್ನು ತಂಜಾವೂರಕ್ಕೆ ಸಮೀಪವಾದ ಅನ್ಯಾಯಗಳ ಎಲ್ಲ ಕಾರ್ಯ ಮಧ್ಯವರ್ತಿಗಳು ಶ್ರೀ ಇದೇನ್ ಮಾಡ್ತಾನೆ ಇವನು, ಏಕಾಏಕಿ ಪೆನುಕೊಂಡ ಮೇಲೆ ದೊಡ್ಡ ಯುದ್ಧ ಶುರು ಮಾಡಕ್ ಮುಂಚೆ ಪಕ್ಕದಲ್ಲಿದ್ದಂಥ ತಂಜಾವೂರಿನ ಅಚ್ಯುತಪ್ಪ ನಾಯಕನ ಫಸ್ಟ್ ಹೊಡೆದಾಕವ ಇವನ್ನ. ಹೆಂಗೋ ಇವನು ಸಪೋರ್ಟ್ ಬಂದಿದ್ದಾನೆ ಜಗರಾಯ, ನಾವಿಬ್ರು ಸೇರ್ಕೊಂಡು ಇವನು ಆ ಕಾಲದಿಂದ ಇವನು ವಿಜಯನಗರಕ್ಕೆ ನಿಷ್ಠೆಯಿಂದಿದ್ದು ನಮಗೆ ಪಕ್ಕದಲ್ಲಿದ್ದವನಿಗೆ ಇವನು ಗುಣ ಆಗ್ತಿದ್ನಲ್ಲ, ಫಸ್ಟ್ ಇವನನ್ನು ಮಲಗಿಸ್ಬಿಡವ ಇವನ್ನ, ಆಮೇಲೆ ನಾವು ಪೆನ್ಕೊಂಡೆ ಕಥೆ ನೋಡ್ಕೊಳ್ಳೋಣ ಅಂತೇಳಿ ತಿರುಚಿರಾಪಳ್ಳಿಗೆ ಬಂದು ಸೈನ್ಯ ತಗೊಂಬಂದು ನಿಲ್ಲಿಸ್ತಾನೆ. ಅಲ್ಲಿಂದ ಶ್ರೀರಂಗಂ ಬಳಿಯಲ್ಲಿ ಒಟ್ಟುಗೂಡಿ ಕಾವೇರಿಯ ದಕ್ಷಿಣ ತಡಿಯಲ್ಲಿ ತೋಹೂರ್ ಅನ್ನೋ ಪಟ್ಟಣದಲ್ಲಿ ಬೀಡು ಬಿಟ್ಟವು. ಇದ್ರ ಜೊತೆಗೆ ನಮ್ ಬೆಂಕಿ ಎಲ್ಲಿ ಬೇಯಿಸ್ಕೊಳ್ಳವ ಅಂತ ಅಂದ್ಬಿಟ್ಟು ಪೋರ್ಚುಗೀಸರು ಅವರು ಸೈನ್ಯ ತಗೊಂಬಂದು ಇವ್ರಿಗೆ ಬಿಡ್ತಾರೆ. ನಡೀರಿ ನಾವು ಬರ್ತೀವಿ ತಂಜಾವೂರಿನವ್ರು ಹೊಡೆದಾಕ್ಬಿಡೋಣ ಅಂತ. ಪೋರ್ಚುಗೀಸು, ಮಧುರೈ ವೀರಪ್ಪ ನಾಯಕ, ಆ ಜಗರಾಯ ಓಡ್ಕೊಂಬಂದಿರೋ ಜಗರಾಯ, ಇವ್ರು ಮೂರು ಜನ ಸೇರಿ ಯಾರು ಒಳ್ಳೆಯವನಾಗಿರ್ತಾನೆ ತಂಜಾವೂರಿನ ಅಚ್ಯುತಪ್ಪ ನಾಯಕನ ಮೇಲೆ ಎಲ್ಲ ರೆಡಿಯಾಗಿರ್ತಾರೆ. ಇದನ್ನ ಎಲ್ಲ ನೋಡ್ತಾ ಇರ್ತಾನೆ ಯಾರು? ಎಚ್ಚಮ್ಮ ನಾಯಕ. ಇದನ್ನೆಲ್ಲ ನೋಡ್ತಾನೇ ಇರ್ತಾನೆ, ನೋಡ್ತಾನೇ ಇರ್ತಾನೆ, ಎಲ್ಲೆಲ್ಲಿ ಹೋಗ್ತಾನೆ ಈ ಜಗರಾಯ ಅಂತ ನೋಡ್ತಾನೆ ಇರ್ತಾನೆ, ಫಾಲೋ ಮಾಡ್ತಾನೆ ಇರ್ತಾನೆ, CCTV ಬಿಟ್ಟಿರ್ತಾನೆ ಎಲ್ಲ ಕಡೆ, ಎಲ್ಲ ವಿಚಾರಗಳು ಬರ್ತಾ ಇರುತ್ತೆ. ಜಗರಾಯನ ಬೆನ್ನು ಹಟ್ಟಿದ ಈ ಸಾಮ್ರಾಜ್ಯ ದ್ರೋಹಿಗಳನ್ನು ಹಣಿದಿಕ್ಕಲು ತನ್ನ ಪ್ರಚಂಡವಾದ ಸೇನೆಯೊಂದಿಗೆ ಎಚ್ಚಮ ನಾಯಕನು ಪ್ರಯಾಣ ಮಾಡಿದನು. ಆ ಸಮಯಕ್ಕೆ ತಂಜಾವೂರಿನ ಅಚ್ಯುತ ನಾಯಕರು ತಾನು ಬಹಳ ಮುದುಕನಾದುದರಿಂದ ರಘುನಾಥನಿಗೆ ಸ್ವಸಂತೋಷದಿಂದ ತನ್ನ ಮಗನಾದಂಥ ರಘುನಾಥನಿಗೆ ರಾಜ್ಯಭಾರ ಮಾಡಿರ್ತಾನೆ. ಈ ತಂಜಾವೂರಿನ ಒಡೆತನವನ್ನು ಪಡೆದ ರಘುನಾಥರಾಯನು ಎಚ್ಚಮ ನಾಯಕನ ಜೊತೆ ಸೇರ್ಕೋತಾರೆ. ಅಫ್ಕೋರ್ಸ್ ಅವರೇ ತಾನೇ ಒಂದು ಪಾರ್ಟಿ. ಈಗ ಎಚ್ಚಮ ನಾಯಕ ಪೆಣ್ಣುಕೊಂಡೆಯಿಂದ, ಮತ್ತೆ ಈ ತಂಜಾವೂರಿನ ರಘುನಾಥ ನಾಯಕ ಒಂದು ಪಾರ್ಟಿ, ಈ ಮಿಕ್ದವ್ರು ಒಂದು ಪಾರ್ಟಿ, ಇವರಿಬ್ಬರಿಗೂ ಫೈಟ್ ಆಗುತ್ತೆ. ಹಾಗೆ ಎಲ್ಲರನ್ನು ಸೋಲಿಸ್ಬಿಡ್ತಾರೆ. ಈ ಮುತ್ತು ವೀರಪ್ಪ ನಾಯಕ, ಜಗರಾಯ ಮತ್ತು ಪೋರ್ಚುಗೀಸರು ಇವ್ರನ್ನೆಲ್ಲ ಸೇರಿ ಆ ಮುತ್ತು ವೀರಪ್ಪ ನಾಯಕನ ಸೆರೆ ಹಿಡಿದು ಆ ತಂಜಾವೂರಿನ ಕೈ ಸಿಗಾಕೊಂಡ್ಬಿಡ್ತಾನೆ ಸೆರೆ. ಆದ್ರೂ ಕ್ಷಮಿಸಿ ಅವನನ್ನ ಬಿಟ್ಬಿಡ್ತಾನೆ. ಆಯ್ತಾ? ಇದೆಲ್ಲ ಆದ್ಮೇಲೆ ಈ ಮುತ್ತು ವೀರಪ್ಪ ನಾಯಕ ತನ್ನ ಮಗಳನ್ನ ಪಕ್ಕದಲ್ಲೇ ಇದ್ದಂತ ತಂಜಾವೂರಿನ ಈ ರಘುನಾಥ ನಾಯಕನಿಗೆ ಕೊಟ್ಬಿಟ್ಟು ಮದುವೆ ಮಾಡ್ಬಿಟ್ಟು, ಆಯ್ತಪ್ಪ ನಾವಿವರು ಕಾಂಪ್ರಮೈಸ್ ಆಗಿರೋ ಇವ್ರು ಯಾರು ಯಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ಈ ಒಂದು ಯುದ್ಧದಲ್ಲಿ ಸೋಲ್ತಾನೆ. ಅಂದ್ರೆ ಇದೇನು, ಈ ಜಗರಾಯ ಅನ್ನೋನು ಇಲ್ಲಿಂದ ಬಿಟ್ರೂನು ಅಲ್ಲಿಂದ ಎಲ್ಲಿಂದನೋ ಹೋಗಿ ಪೆನುಕೊಂಡೆ ಬಿಟ್ಟು ಇವನು ಮಧುರೈಗೆ ಹೋಗಿ ಎಲ್ಲಾರನ್ನು ಎತ್ಕಟ್ಟಿ ಪೋರ್ಚುಗೀಸರ ಸಹಾಯ ತಗೊಂಡು ವಾಪಸ್ ಬರಕ್ ನೋಡ್ತಾನಲ್ಲ. ಆದರೆ ಪೆನುಕೊಂಡೆಯ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯಕ್ಕೆ ಹೆಬ್ಬಂಡೆ ಅಂತ ಕಾವಲುಗಾರನಾಗಿ ನಿಂತಿದ್ದಂತ ಎಚ್ಚಮ ನಾಯಕ ಇವರ ಪ್ರಯತ್ನವನ್ನ ಹುಸಿಗೊಳಿಸಿ ಅವರನ್ನ ಗುದ್ದಿ ತೀಡಿ ಗುದ್ದಿ ಸೋಲಿಸಿ ಅವರನ್ನ ಮತ್ತೊಮ್ಮೆ ಪೆನುಕೊಂಡೆಯನ್ನು ಸಂರಕ್ಷಣೆ ಮಾಡ್ತಾನೆ. ಇದು ಎಚ್ಚಮ ನಾಯಕನ ಸಾಹಸದ ಮತ್ತೊಂದು ಪರಿಕ್ರಮ, ಮತ್ತೊಂದು ಹೆಜ್ಜೆ. ಗೊತ್ತಾಯ್ತಾ? ಇನ್ನು ಮುಂದಕ್ಕಿದೆ ನಾಳೆ.